ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಕಿಚ್ಚ ಸುದೀಪ್ ಅವರ ಮಾತನ್ನೇ ಮೀರಿದ ಭವ್ಯ ಗೌಡ. ಯಾವುದನ್ನು ಮಾಡಬೇಡಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದರು, ಅದನ್ನು ಭವ್ಯ ಗೌಡ ಅವರು ಮಾಡಿಬಿಟ್ರ. ಯಾವ ಟಾಪಿಕ್ನ ಟಚ್ ಮಾಡಬೇಡಿ ಅಂತ ಕಿಚ್ಚ ಸುದೀಪ್ ಅವರು ಸೂಚಿಸಿದ್ರು, ಅದೇ ಟಾಪಿಕ್ನ ಭವ್ಯ ಗೌಡ ಅವರು ಕೈಗೆತ್ತಿಕೊಂಡಿದ್ದಾರೆ. ಇದರಿಂದ ಕಿಚ್ಚ ಸುದೀಪ್ ಅವರು ವೀಕೆಂಡ್ನಲ್ಲಿ ಏನು ಮಾಡುತ್ತಾರೆ ಅಂತ ನೋಡಬೇಕಿದೆ. ಅಂದು ಚೈತ್ರಾ ಕುಂದಾಪುರ ಅವರು ಆಸ್ಪತ್ರೆಗೆ ಹೋಗಿದ್ದ ವಾರ. ಆಸ್ಪತ್ರೆಗೆ ಹೋಗಿ ಒಂದು ರಾತ್ರಿ ಅಡ್ಮಿಟ್ ಆಗಿ ವಾಪಸ್ ಬಂದ ಚೈತ್ರಾ ಕುಂದಾಪುರ ಅವರು ಇತರೆ ಸ್ಪರ್ಧಿಗಳ ಮೇಲೆ ಏನೇನು ಕತೆ ಕಟ್ಟಿದರು, ಹೊರಗಡೆ ಯಾವ ರೀತಿಯಾದ ಅಭಿಪ್ರಾಯ ಇದೆ ಅಂತ ಚೈತ್ರಾ ಕುಂದಾಪುರ ಅವರು ಇತರರ ತಲೆಗೆ ಹುಳುಬಿಟ್ಟರು. ಈ ವಿಚಾರವಾಗಿ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಚೈತ್ರಾ ಕುಂದಾಪುರ ಅವರಿಗೆ ಕಿಚ್ಚ ಸುದೀಪ್ ಅವರು ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮತ್ತು ಅಂದು ಕಿಚ್ಚ ಸುದೀಪ್ ಅವರು ಕೊಟ್ಟ ಏಟಿಗೆ ಚೈತ್ರಾ ಕುಂದಾಪುರ ಅವರು ಪತರಗುಟ್ಟಿದ್ದರು. ಇಲ್ಲಿ ಇರೋದಕ್ಕೆ ಆಗ್ತಿಲ್ಲ, ಮನೆಗೆ ಕಳಿಸಿ ಅಂತ ಕ್ಯಾಮರಾ ಮುಂದೆ ಹೋಗಿ ಚೈತ್ರಾ ಕುಂದಾಪುರ ಅವರು ಬೇಡಿಕೊಂಡಿದ್ದರು. ಇಷ್ಟೆಲ್ಲ ಹೈ ಡ್ರಾಮಾ ನಡೆದ ಮೇಲೆ ಈ ಟಾಪಿಕ್ ಇಲ್ಲೇ ಬಿಡಬೇಕು ಅಂತ ಎಲ್ಲರಿಗೂ ಕಿಚ್ಚ ಸುದೀಪ್ ಅವರು ಸೂಚಿಸಿದ್ದರು. ಈಗ ಕಿಚ್ಚ ಸುದೀಪ್ ಅವರು ಈ ಮಾತನ್ನೇ ಭವ್ಯಗೌಡ ಅವರು ಮೀರಿದ್ದಾರೆ. ಮತ್ತು ಕಳಪೆ ಸ್ಪರ್ಧಿಯಾಗಿ ಬಂದವರು ಚೈತ್ರಾ ಕುಂದಾಪುರ. ಇವರ ಪರವಾಗಿ ವಾದ ಮಾಡಲು ಬಂದವರು ಮೋಕ್ಷಿತಾ ಪೈ. ಡಿಡಿ ವಾಹಿನಿಯ ತಂಡವರು ಪ್ರಶ್ನೆಗಳು ಕೇಳಬೇಕಿತ್ತು. ಈ ವೇಳೆ ಪದೇ ಪದೇ ಆಸ್ಪತ್ರೆಗೆ ಹೋಗಿ ಬಂದ ವಿಷಯವನ್ನು ಇಟ್ಟುಕೊಂಡು ಚೈತ್ರಾ ಕುಂದಾಪುರ ಅವರನ್ನು ಭವ್ಯಗೌಡ ಟಾಪಿಕ್ ಇಲ್ಲೇ ಬಿಡಬೇಕು ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ ಮೇಲೆ ಅದೇ ಟಾಪಿಕ್ನ ಭವ್ಯಗೌಡ ಅವರು ಮುಟ್ಟಿದ್ದು ಸರಿ. ಭವ್ಯಗೌಡ ಆ ಟಾಪಿಕ್ ಬಗ್ಗೆ ಮಾತನಾಡುತ್ತಿದ್ದರು. ಅವರ ತಂಡದವರು ಸುಮ್ಮನೆ ಕೂತಿದ್ದು ಯಾಕೆ? ಉಸ್ತುವಾರಿ ಸ್ಥಾನದಲ್ಲಿ ರಜತ್ ಇದ್ದರು. ಆದರೆ ರಜತ್ ಪ್ರೋಟೋಕಾಲ್ನಲ್ಲಿ ಇದ್ದ ವೇಳೆ ಜರುಗಿದ ಸಂಚಿಕೆ ಅದು. ಹೀಗಾಗಿ ಈ ಬಗ್ಗೆ ರಜತ್ಗೆ ಗೊತ್ತಿಲ್ಲ. ಇತ್ತ ಉಸ್ತುವಾರಿ ಸ್ಥಾನದಲ್ಲಿ ಇದ್ದ ತ್ರಿವಿಕ್ರಮ್ ಸಹ ಯಾಕೆ ನೆನಪಿಸಲಿಲ್ಲ ಎಂಬುದು ಪ್ರಶ್ನೆಯಾಗಿದೆ. ಕೊನೆ ಪಕ್ಷ ಸಮರ್ಥಿಸಿಕೊಳ್ಳಬೇಕಾದಾಗ ಸುದೀಪ್ ಸರ್ ಆ ಟಾಪಿಕ್ನ ಟಚ್ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ಮೋಕ್ಷಿತಾ ಪೈ ಅವರು ಆದರೂ ಹೇಳಬೇಕಿತ್ತು ಎಂಬುದು ಪ್ರಶ್ನೆಯಾಗಿದೆ. ಕಿಚ್ಚ ಸುದೀಪ್ ಅವರ ಮಾತುಗಳನ್ನು ಮೀರಿದ ಭವ್ಯಗೆ ವೀಕೆಂಡ್ನಲ್ಲಿ ಕ್ಲಾಸ್ ಇದೆ ಎಂದು ಕಾದು ನೋಡಬೇಕಿದೆ. ವೀಕೆಂಡ್ನ ವಾರದ ಕತೆ ಕಿಚ್ಚ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಯಾವೆಲ್ಲ ಟಾಪಿಕ್ ಬಗ್ಗೆ ಚರ್ಚೆ ಮಾಡುತ್ತಾರೆ ಎಂದು ಕಾದು ನೋಡಬೇಕಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.